Shreevari kannada vykaranaಕ್ಕೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ಕಳ್ಳರು ಬಂದರು. ಅಯ್ಯೋ, ಪಾಠ ಯಾವುದು ಅಂದರೆ ನಸೀರುದ್ದೀನ್ನ ಕಥೆಗಳು ಒಂದು ಪಾಠದ ಒಂದು ಮೂರನೇ ಒಂದು ಭಾಗ ಇದು. ಕಳ್ಳರು ಬಂದರು ನಸೀರುದ್ದೀನನ ಮನೆಗೆ. ಕಳ್ಳರು means thieves. Thieves came to Nasiruddin's house. Shall we start? ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಸೀರುದ್ದೀನನ ಮನೆಗೆ ನುಗ್ಗಿದರು. ಒನ್ ನೈಟು ಎಷ್ಟು? 44 ಮಂದಿ, ಹಾಂ ಸಾರಿ, ಒಂದು ರಾತ್ರಿ ನಾಲ್ಕೈದು, ನಾಲ್ಕು, 4 to 5 thieves ಏನು ಮಾಡಿದ್ರು? ನಸೀರುದ್ದೀನ್ ಮನೆಗೆ ನುಗ್ಗಿದ್ರು. One night 4 thieves broke into Nasiruddin house. ಅಂದರೆ ಕಳ್ಳರು ಬಂದರು. ದೂರದಿಂದ ಇದನ್ನು ಗಮನಿಸಿದ ನಸೀರುದ್ದೀನ್ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ದ ನಸೀರುದ್ದೀನ್ ಏನು ಮಾಡ್ತಾನೆ? ಅವನು ಹೋಗ್ಬಿಟ್ಟು ಬೀರುದಲ್ಲಿ ಬಚ್ಚಿಟ್ಕೊತಾನೆ. Observing this from the distance, ಅಂದರೆ ತುಂಬ ದೂರದಿಂದ ನೋಡಿಬಿಟ್ಟು Nasiruddin entered one of the cupboard and he close the door. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು. Thieves searched everywhere. ಏನೂ ಸಿಗಲಿಲ್ಲ. Nothing was found. ಆದರೂ ಕಳ್ಳರು ಬಿಡಲಿಲ್ಲ. The thieves did not let it go. They are still searching. ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು. ಅವರು they search the whole house again to find something, ಏನಾದರೂ ಸಿಗಬಹುದು ಅಂತ. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು, ಖುಷಿಯಾಯಿತು. ಒಬ್ಬ ಕಳ್ಳಗೆ ಏನಾಗುತ್ತೆ? ಬೀರು ಕಾಣಿಸುತ್ತೆ, ಅವ್ನಿಗೆ ತುಂಬ ಖುಷಿಯಾಗುತ್ತೆ. A thief caught sight of the cupboard. He was very happy. ಯಾಕಂದರೆ ಬೀರುದಲ್ಲಿ ನಾವು ಚಿನ್ನ, ಆಭರಣ, ಬೆಳ್ಳಿ ಎಲ್ಲ ಅಲ್ಲೇ ಇಡೋದಲ್ವ, ಅದಕ್ಕೋಸ್ಕರ ಅವನಿಗೆ ಇಮ್ಯಾಜಿನೇಷನ್ ಮಾಡಿಕೊಂಡು ಫುಲ್ ಖುಷಿಯಾಗುತ್ತೆ. ಸದ್ಯ ಬೀರುವಿನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತದೆ, ಸದ್ಯ ಬೀರುದಲ್ಲಿ ಏನಾದರೂ ಇಟ್ಟಿರಬಹುದು ಅಂತ ಏನು ಮಾಡ್ತಾರೆ? He open the ಬೀರು ಬಾಗಿಲು ತೆಗೆದ. ಅಲ್ಲಿ ನಸೀರುದ್ದೀನ್ ಮುದುಡಿ ಕೂತಿದ್ದ. ಅಲ್ಲಿ ಯಾರು ಕೂತ್ಕೊಂಡಿದ್ರು? ಬೀರು ಬಾಗಿಲು ಓಪನ್ ಮಾಡಿದ ತಕ್ಷಣ ಅಲ್ಲಿ ನಸೀರುದ್ದೀನ್ ಇದ್ದ. ಓಕೆನಾ? ಅದೇ where Nasiruddin was sitting there in the cupboard. ಅರೇ, ಹೇ, ಇಲ್ಲೇನು ಮಾಡುತ್ತಿರುವೆ? What are you doing here? ಕಳ್ಳ ಕೇಳಿದ. Who asked that? Thief asked that. ಅದು ಮನೆ ಯಾರ್ದು? ನಸೀರುದ್ದೀನ್ದು. ಅವ್ನು ಕೇಳ್ತಾನೆ, ಏಯ್, ಇಲ್ಲೇನು ಯಾರು ಕೇಳಬೇಕು ಆ ಕ್ವಶನ್? ಆ್ಯಕ್ಚುಲಿ ನಸೀರುದ್ದೀನ ಕಳ್ಳರನ್ನ ಕೇಳಬೇಕು, ಏಯ್ ಏನು ಮಾಡ್ತಾಯಿದ್ದೀವಿ ಕಬರ್ಡಲ್ಲಿ ಅಂತ. ಅದ್ರ ಬದಲು ಕಳ್ಳ ನಸೀರುದ್ದೀನ್ಗೆ ಹೇಳ್ತಾ ಇದ್ದಾನೆ, ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ವಾ? ಅವ್ನು ಕೇಳ್ತಾನೆ, ನಿಮಗೆ ನಮ್ಮ ಮನೇಲಿ ಏನೂ ಸಿಗಲಿಲ್ವಾ ಕಳ್ತನ ಮಾಡೋಕ್ಕೆ? You didn't get nothing ಅಂತ ಹೇಳ್ತಾನೆ. ನಿನಗೇನು ಸಿಕ್ಕಲಿಲ್ವಾ? Didn't you find anything to steal in our house? ನಿನಗೇನು ಸಿಕ್ಕಲಿಲ್ವಾ ನಮ್ಮ ಮನೆಯಲ್ಲಿ? Did you not find anything your home?
ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದ. ಅದಕ್ಕೆ ಅವನು ಹೇಳ್ತಾನೆ, ನಿಮಗೆ ಮನೇಲಿ ಕದ್ದೊಯ್ಯೋಕ್ಕೆ ಏನೂ ಸಿಕ್ಕಿಲ್ಲ ಅಲ್ವಾ, ಅದಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ, ಅದಕ್ಕೆ ನಾನೇ ಕಬರ್ಡಲ್ಲಿ ಹೋಗಿ ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದೀನಿ. I hide here because I could not show my face to you out of shame. Because of the shame I couldn't show my face. ಯಾಕಂದರೆ ಅವ್ರಿಗೆ ಎತ್ಕೊಂಡು ಹೋಗೋಕೆ ಏನಿಲ್ಲ ಅಲ್ವಾ, ಬೀರುದಲ್ಲಿ ಅವ್ನು ಕೂತ್ಕೊಂಡ್ರೆ ಬೀರು ಸಮೇತ ಅವನ್ನ ಎತ್ಕೊಂಡು ಹೋಗ್ಬೋದಲ್ವ. ಅದಕ್ಕೆ ಅವ್ನು ಹೇಳ್ತಾನೆ, ನಾನು ಶೇಮಿಂದ ನಾನು ಕೂತಿದ್ದೀನಿ, ಯಾಕಂದರೆ ನಿಮಗೇನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ರೆಫರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಧನ್ಯವಾದಗಳು.